ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ.
ಮರಾಠಿಕೊಪ್ಪದ ಮಹಾರಾಜ 50ನೇ ವರ್ಷದ ತನ್ನ ಸಂಭ್ರಮವನ್ನು ಮುಗಿಸಿಕೊಂಡು ಹೊರಟೇ ಬಿಟ್ಟ. ಹೌದು, ನಿನ್ನೆ ಮರಾಠಿಕೊಪ್ಪದ ಮಹಾರಾಜನನ್ನು ಡೋಲು, ನಗಾರಿ, ಓಲಗ, ಚಂಡೆ ವಾದ್ಯಗಳಿಂದ ಬೀಳ್ಕೊಡಲಾಯಿತು. ಮರಾಠಿಕೊಪ್ಪದ ಜನರು ಮರಾಠಿಕೊಪ್ಪದ ಮಹಾರಾಜನಿಗೆ ಅದ್ದೂರಿಯಾಗಿ ಬೀಳ್ಕೊಡುಗೆ ಮಾಡಿದರು. ಯಾರೂ ಕಂಡರಿಯದ ರೀತಿಯಲ್ಲಿ ಆತನನಿಗೆ ಶೃಂಗರಿಸಿದ್ದು, ಆತನ ಮೆರವಣಿಗೆಯು ಅದ್ದೂರಿಯಾಗಿ ನಡೆಯಿತು. ಕಿಕ್ಕಿರಿದು ಸೇರಿದ ಜನರ ಮಧ್ಯೆ ಡಿಜೆ ಸದ್ದಿನೊಂದಿಗೆ ಡೋಲು, ನಗಾರಿ, ಓಲಗದ ಸದ್ದುಗಳು ವಿಜೃಂಭಿಸಿದವು. ಸಿರಸಿಯ ಜನರ ಎಲ್ಲರ ಮನಸ್ಸಿನಲ್ಲಿ ಸಿರಸಿಯ ಮರಾಠಿಕೊಪ್ಪಕ ಮಹಾರಾಜ ಪ್ರತಿ ವರ್ಷವೂ ಅಚ್ಚಳಿಯುವಂತೆ ಮಾಡಿದ್ದಾರೆ. ಇದಕ್ಕೆ ಮರಾಠಿಕೊಪ್ಪದ ಜನರಿಗೆ ಒಂದು ಸಲಾಂ ಹೇಳಲೇಬೇಕು. ಅಷ್ಟು ಅದ್ದೂರಿಯಾಗಿ ಗಣೇಶನ ವಿಸರ್ಜನೆಯನ್ನು ಸಂಭ್ರಮದಿಂದ ಮಾಡಿದ್ದಾರೆ.
लोटांगण वंदीन चरण, डोळ्यांनी पाहिन रूप तुझे, प्रेमे आलिंगिन आनंदे पूजिन, भावे ओवाळीन म्हणे नमः. त्वमेव माता च पिता त्वमेव, त्वमेव बन्धु.
ಯಲ್ಲಾಪುರ ತಾಲೂಕಿನ ಡೋಮಗೇರಿಯ ಕಿರುವತ್ತಿ ಬಳಿ ಮರಬಿದ್ದು ಗರ್ಭಿಣಿ ಮಹಿಳೆ ಸಾವು ಹಾಗೂ ಮೂರು ಮಕ್ಕಳಿಗೆ ತೀವ್ರ ಗಾಯವಾದ ಘಟನೆ ನಿನ್ನೆ ಸಂಜೆ ನಡೆದಿದೆ. ಈ ಘಟನೆಯಲ್ಲಿ 5 ತಿಂಗಳ ಗರ್ಭಿಣಿಯಾಗಿದ್ದ ಸಾವಿತ್ರಿ ಬಾಬು ಮೃತಪಟ್ಟಿದ್ದಾಳೆ. ಮಕ್ಕಳು ಅಂಗನವಾಡಿ ಮುಗಿಸಿ ಮನೆಗೆ ಹೋಗುತ್ತಿರುವಾಗ ಈ ಘಟನೆ ನಡೆದಿದ್ದು, ಗಾಯಗೊಂಡವರಲ್ಲಿ ಸ್ವಾತಿ ಬಾಬು, ಘಾಟೋಲಕ್ಕು ಕೊಕ್ಕರೆ, ಶ್ರಾವಣಿ ಬಾಬು ಕಾರತ್, ಶಾಂಭವಿ ಎಂದು ಗುರುತಿಸಲಾಗಿದೆ. ಗಾಯಗೊಂಡವರನ್ನು ಹುಬ್ಬಳ್ಳಿ ಕಿಮ್ಸ್ ಆಸ್ಪತ್ರೆಗೆ ಸಾಗಿಸಲಾಗಿದೆ.
ಶ್ರೀ ಮಾರಿಕಾಂಬಾ ಡಿಟಿಎಚ್ ಈಗ ಪ್ರತಿ ಮನೆಯಲ್ಲಿಯೂ ನಿಮ್ಮದೇ ಆದ wireless cable, direct to home HD setup box ಮತ್ತು ಆಂಡ್ರಾಯ್ಡ್ ಸೆಟಪ್ ಬಾಕ್ಸ್. ಇತರ ಡಿಟಿಎಚ್ ಮತ್ತು ಕೇಬಲ್ಗಳಿಗಿಂತ ಅಗ್ಗ. Life time service, free free free. Android HD setup box only 999, one month free. ಹಳೆಯ ಡಿಟಿಎಚ್ ರಿಸೀವರ್ ಬದಲಿಗೆ ಹೊಸ ರಿಸೀವರ್ ಕೊಡಲಾಗುವುದು. 500 ರೂಪಾಯಿಗೆ one month package free, receiver free ಮತ್ತು ಸರ್ವಿಸ್ ಫ್ರೀ. ಚಾನೆಲ್ಗಳು ಯಾವುದೇ ಕಾರಣಕ್ಕೂ ಆಫ್ ಆಗುವುದಿಲ್ಲ, ಕಂಟಿನ್ಯೂ ಇರುತ್ತೆ. ನಾವೇ ಪ್ರತಿ ತಿಂಗಳು ಬಂದು ಅಮೌಂಟ್ ಕಲೆಕ್ಟ್ ಮಾಡುತ್ತೇವೆ. ಸರ್ವಿಸ್ ಫ್ರೀ ಫ್ರೀ ಫ್ರೀ, ಯಾವುದೇ ಚಾರ್ಜಸ್ ಇರುವುದಿಲ್ಲ. ಸೆಟಪ್ ಬಾಕ್ಸ್ ರಿಟರ್ನ್ ಕೊಟ್ಟಾಗ 500 ರೂಪಾಯಿನಲ್ಲಿ 200 ರೂಪಾಯಿ ರೀಫಂಡ್ ಆಗುತ್ತೆ. ನೀವು ಎಲ್ಲೇ ಹೋದರೂ ನಮ್ಮ ಸರ್ವಿಸ್ ಕೊಡಲಾಗುವುದು. ಒಮ್ಮೆ ಸಂಪರ್ಕಿಸಿ Shri Marikamba DTH, Raj Complex, opposite Bharat Gas, Kumta Road, Sirsi. Mobile number 9591877022.
Sirsi ಕಾರ್ಮಿಕ ಇಲಾಖೆಯು ಕಾರ್ಮಿಕ ವಿರೋಧಿ ಇಲಾಖೆಯಾಗಿ ಮಾರ್ಪಟ್ಟಿದೆ. ಕಾರ್ಮಿಕರ ಹಿತರಕ್ಷಣೆಗೆ ಇರಬೇಕಾದ ಇಲಾಖೆ ಸಂಪೂರ್ಣವಾಗಿ ಕಾರ್ಮಿಕರಿಂದ ದೂರವಾಗಿದೆ. ಅನರ್ಹ ಕಾರ್ಮಿಕ ಕಾರ್ಡ್ ಇರುವುದು ಕೂಡ ಇಲ್ಲಿನ ಇನ್ನೊಂದು ಬಹುದೊಡ್ಡ ಕರ್ಮಕಾಂಡವಾಗಿದ್ದು, ಈಗ ಇಲ್ಲಿ ಅಶಕ್ತ ಕಾರ್ಮಿಕರಿಗೆ ನೀಡಬೇಕಾಗಿದ್ದ ಲಕ್ಷಾಂತರ ರೂಪಾಯಿ ಮೌಲ್ಯದ ನ್ಯೂಟ್ರಿಷನ್ ಕಿಟ್ ಕಾರ್ಮಿಕರಿಗೆ ನೀಡದೆ ಇಲಾಖೆಯಲ್ಲೇ ಕೊಳೆಯುತ್ತಾ ಬಿದ್ದಿದೆ. ನ್ಯೂಟ್ರಿಷನ್ ಕಿಟ್ ವರ್ಷಗಳಿಂದ ವಿತರಣೆಯಾಗದೆ ಸಂಪೂರ್ಣವಾಗಿ ಅವಧಿ ಮೀರಿರುವ ಶಂಕೆ ಇದ್ದು, ಸಮಗ್ರ ತನಿಖೆ ಆಗಬೇಕಾಗಿದೆ. ದಲಿತ ಸಂಘರ್ಷ ಸಮಿತಿಯ ತಾಲೂಕಾ ಅಧ್ಯಕ್ಷ ಹಾಗೂ ಭೀಮಗರ್ಜನೆ ಸಂಘಟನೆಯ ಉಪಾಧ್ಯಕ್ಷ ಅಮಿತ್ ಜೋಗ್ಲೇಕರ್ ಈ ಬಗ್ಗೆ ಕಾರ್ಮಿಕ ಇಲಾಖೆಯನ್ನು ಪ್ರಶ್ನಿಸಿದಾಗ ನ್ಯೂಟ್ರಿಷನ್ ಕಿಟ್ ಕಾರ್ಮಿಕರಿಗೆ ವಿತರಿಸದೇ ಇರುವುದು ಬಯಲಿಗೆ ಬಂದಿದೆ. ಬಸವಣ್ಣ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಎಂದು ಕರ್ನಾಟಕ ಸರ್ಕಾರ ಐತಿಹಾಸಿಕವಾಗಿ ಘೋಷಣೆ ಮಾಡಿ ಒಂದು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಅದರ ಸವಿನೆನಪಿಗಾಗಿ ಮುಂಡಗೋಡದಲ್ಲಿ ಸೆಪ್ಟೆಂಬರ್ 13ರಂದು ಬಸವ ಸಂಸ್ಕೃತಿ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ ಎಂದು ಪೂಜ್ಯ ಶ್ರೀ ಬಸವೇಶ್ವರಿ ಮಾತಾಜಿ ಸಿರಸಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಬನವಾಸಿಯ ಹೊಳೆಮಠದ ಶ್ರೀಗಳು, ಮಾಜಿ ಶಾಸಕ ವಿಎಸ್ ಪಾಟೀಲ್, ಜಯಶೀಲ ಗೌಡ, ಜ್ಯೋತಿ ಪಾಟೀಲ್, ಶಿವಯೋಗಿ ಆಂಧ್ರಾಳ್, ಗಣೇಶ್ ಸಣ್ಣಲಿಂಗನವರ್ ಉಪಸ್ಥಿತರಿದ್ದರು.
ಘೋಷಣೆ ಮಾಡಿ ಒಂದು ವರ್ಷ ಆಗಿದೆ. ಆ ಒಂದು ಸವಿ ನೆನಪಿಗೋಸ್ಕರ ಬಸವ ಸಂಸ್ಕೃತಿ ಅಭಿಯಾನ ಅಂತೇಳಿ ಈಗ ಸೆಪ್ಟೆಂಬರ್ 1ರಿಂದ ಅಕ್ಟೋಬರ್ 5ನೇ ತಾರೀಕುವರೆಗೂ ಬೆಂಗಳೂರಲ್ಲಿ ಅದು ಸಮಾರೋಪ ಸಮಾರಂಭವನ್ನ ಕೊನೆಗೊಳ್ತಾ ಇದೆ. ಈ ಒಂದು ಕಾರ್ಯಕ್ರಮ ಯಾಕೆ ಹಮ್ಮಿಕೊಳ್ಳಲಾಗಿದೆ ಅಂತ ಹೇಳಿದ್ರೆ, ಬಸವಣ್ಣನವರ ಒಂದು ಸಮಾನತೆ, ಆಮೇಲೆ ಅವರು ಸಮಾಜದಲ್ಲಿ ತಂದಂತಹ ಒಂದು ಏನು ವರ್ಗ, ಜಾತಿ, ವರ್ಣ, ವರ್ಗರಹಿತವಾಗಿರ್ತಕ್ಕಂಥ ಒಂದು ಸಮಾಜವನ್ನ ನಿರ್ಮಾಣವನ್ನ ಮಾಡ್ಲಿಕ್ಕೆ ಬಸವಣ್ಣನವರು ಶ್ರಮಿಸಿದ್ರು. ಅವರ ತತ್ವಗಳನ್ನ, ಅವರ ವಿಚಾರಗಳನ್ನ ಜನಸಾಮಾನ್ಯರಿಗೆ ಮುಟ್ಟಿಸ್ಬೇಕು ಅನ್ನುವಂಥ ಉದ್ದೇಶದಿಂದ ಕರ್ನಾಟಕದ ಬಸವನ ಬಾಗೇವಾಡಿ, ಬಸವಣ್ಣನವರು ಹುಟ್ಟಿದ ಊರಾಗಿರ್ತಕ್ಕಂಥ ಬಾಗೇವಾಡಿಯಲ್ಲಿ ಉದ್ಘಾಟನೆಗೊಂಡು ನಂತರ ಬೆಂಗಳೂರಲ್ಲಿ ಸಮಾರೋಪ ಆಗ್ತಾ ಇದೆ.
ಆ ಒಂದು ಕಾರ್ಯಕ್ರಮ ಸಾಮಾನ್ಯವಾಗಿ ಕರ್ನಾಟಕದಲ್ಲಿ ಎಲ್ಲ ಜಿಲ್ಲಾ ಪ್ರದೇಶಗಳಲ್ಲೇ ನಡೀತಾ ಇದೆ. ನಮಗೆ ಕಾರವಾರ ದೂರ ಆಗಿದ್ರಿಂದ ನಾವು ಸಿರ್ಸಿಯಲ್ಲಿ ಒಂದು ಮೀಟಿಂಗನ್ನು ಮಾಡಿ ಮುಂಡಗೋಡದಲ್ಲಿ ಮಾಡಬೇಕು ಅಂತೇಳಿ ಸರ್ವಾನುಮತದಿಂದ ಒಪ್ಪಿಗೆಯನ್ನು ಕೊಟ್ಟು ನಾವು 13ನೇ ತಾರೀಕು ಆ ಒಂದು ಬಸವ ಸಂಸ್ಕೃತಿ ಯಾತ್ರೆ ಮುಂಡಗೋಡ್ಗೆ ಬರ್ತಾ ಇದೆ. ಆ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಕಾರವಾರ ಜಿಲ್ಲೆಯ ಎಲ್ಲ ಬಸವಾಭಿಮಾನಿಗಳು, ಬಸವಣ್ಣನವರ ತತ್ವ ಸಿದ್ಧಾಂತಗಳನ್ನು ಒಪ್ತಕ್ಕಂಥವರೆಲ್ಲರೂ ಕೂಡ ಭಾಗಿಯಾಗಿ ಆ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಮಾಡಬೇಕು ಅಂತೇಳಿ ನಾ ಈ ಮುಖಾಂತರ ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಸ್ವಾಮಿಗಳು ಬರ್ತಾರೆ. ಹಾಗೆ ಕೂಡಲ ಸಂಗಮದ
ಎಂತ?
ಬಾಲ್ಕಿ ಬಸವಲಿಂಗ ಪಟ್ಟದೇವರು,
ಇಲ್ಲ ಬೇಡ.
ಗದಗಿನ ತೋಂಟದಾರ್ಯ ಮಠದ ಪರಮ ಪೂಜ್ಯ ಸಿದ್ದರಾಮ ಸ್ವಾಮೀಜಿಯವರು ಬರ್ತಾ ಇದ್ದಾರೆ.
ಈಗೇನು ಬೇಡ. ಹೌದಾ? ಅಡ್ಡಿಲ್ಲ, ಒಂದು 10 ನಿಮಿಷ ಬಿಟ್ಟು ಬರ್ತೇನೆ.
ನಂತರ ಬಾಲ್ಕಿ
ಇದೊಂದು ಸಮಸಮಾಜದ ಸಂಸ್ಕೃತಿ ಅಭಿಯಾನ, ಇದು ಸ್ತ್ರೀ ಸಂಸ್ಕೃತಿ ಅಭಿಯಾನ, ಶೋಷಿತರ ಶೋಷಣೆಯ ಒಂದು ಉದ್ಧಾರದ ಸಂಸ್ಕೃತಿ ಅಭಿಯಾನ ಅಂತ ನಾವು ಭಾವಿಸ್ಕೊಂಡಿದ್ದೇವೆ. ಆ ದಿಶೆಯಲ್ಲಿ ಬಸವ ಸಂಸ್ಕೃತಿ ಅಭಿಯಾನ ಅಂತಕ್ಕಂಥದ್ದು, ಬಸವ ಸಂಸ್ಕೃತಿ ಅಭಿಯಾನ ಬಹುಶಃ ಈ ಜಿಲ್ಲೆಗೂ ಮತ್ತು ಬಸವ ಸಂಸ್ಕೃತಿ ಅಭಿಯಾನಕ್ಕೂ ಅನ್ಯೋನ್ಯ ಸಂಬಂಧ ಇದೆ.
ದೀನ
ಕಲ್ಯಾಣ ಕ್ರಾಂತಿ ಮಂಗಲಗೊಂಡಿದ್ದೇ ಈ ಕಾರವಾರ ಜಿಲ್ಲೆಯಲ್ಲಿ. ವಚನ ಕ್ರಾಂತಿ, ಕಲ್ಯಾಣ ಕ್ರಾಂತಿ ಇಲ್ಲಿ ಬಂದು ಇಲ್ಲೇ ಅದು ಹೊರಟು ನಾವು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಆ ದಿಶೆಯಲ್ಲಿ ಬಸವ ಸಂಸ್ಕೃತಿ ಅಭಿಯಾನವನ್ನು ಮಾಡಬೇಕು ಅಂತ ಹೇಳಿ ಸುಮಾರು ನಾವು ಜುಲೈ ತಿಂಗಳಲ್ಲಿ ಧಾರವಾಡದಲ್ಲಿ ಆಲೂರು ವೆಂಕಟರಾವರ ಸಭಾಭವನದಲ್ಲಿ ನಾವು ಎಲ್ಲ ಮಠಾಧೀಶರು ಸೇರಿ ಅದನ್ನು ಮೀಟಿಂಗ್ ಮಾಡಿದ್ವಿ. ದೊಡ್ಡ ದೊಡ್ಡ ಮಠಾಧೀಶರು ಪಾಲ್ಗೊಂಡು ಒಂದು ತೀರ್ಮಾನವನ್ನು ತೆಗೆದುಕೊಂಡು ಲಿಂಗಾಯತ ಮಠಾಧೀಶರ ಒಕ್ಕೂಟ ಆ.
ಲಿಂಗಾಯತರ ಸಮಾವೇಶ ಅನ್ನೋಕ್ಕಿಂತ ಬಸವಣ್ಣವರು ಮೇಲ್ಜಾತಿಯಲ್ಲಿ ಹುಟ್ಟಿದ್ರು. ಅವರು ಎಲ್ಲ ಜನರ ಸಮಾನತೆಯನ್ನು ಕಾಪಾಡಬೇಕನ್ನೋದು 12ನೇ ಶತಮಾನದಲ್ಲಿ ಅವರು ವಾದ. ಅವರು ಅದನ್ನು ತ್ಯಾಗ ಮಾಡಿ ಹರಳಯ್ಯ, ಮಾಚಯ್ಯ ಎಲ್ಲರನ್ನೂ ಸೇರಿಸಿ ಅವರ ಮಂತ್ರಿ ಇದ್ದರು ಎಲ್ಲರನ್ನೂ ಸಮಾನತೆ ಕಾಣಬೇಕನ್ನೋ ದೃಷ್ಟಿಯಿಂದ ಅವರು ಪ್ರಯತ್ನ ಪಟ್ಟಿದ್ದಕ್ಕೆ ಈಗಾಗಲೇ ರಾಜ್ಯದಲ್ಲಿ ಅವರು ಬಸವಣ್ಣನ ಸಂಸ್ಕೃತಿ ನಾಯಕ ಅಂತ ಬಿರುದನ್ನು ಕೊಟ್ಟಿದ್ದಾರೆ, ಕೊಟ್ಟಿದ್ದಾರೆ. ನಮ್ಮ ಜಿಲ್ಲೆ ಕಾರವಾರದಲ್ಲಿ ದೂರ ಆಗೋದ್ರಿಂದ ಮತ್ತು ಅಲ್ಲೇ ದೃಷ್ಟಿಯಿಂದ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.